ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about need, adding need sentence, like ಬೇಕು ಪದಗಳನ್ನು ಸೇರಿಸಿಕೊಂಡು ಮಾಡುವಂತಹ ವಾಕ್ಯಗಳು. ಇದು ಸ್ಪೋಕನ್ ಕನ್ನಡ ಅಂದರೆ ಮಾತಾಡಲಿಕ್ಕೂ ಕೂಡ ಹೆಲ್ಪ್ ಆಗ್ತದೆ, ಬರೀಲಿಕ್ಕೂ ಸೆಂಟೆನ್ಸ್ ಮಾಡಲಿಕ್ಕೂ ಕೂಡ ಕನ್ನಡದಲ್ಲಿ ಈಸಿಯಾಗಿ ಹೇಗೆ ಮಾಡ್ಬೋದು ಎಂಬುದರ ಬಗ್ಗೆ ಕೂಡ ನಿಮಗೆ ಹೆಲ್ಪ್ ಆಗ್ತದೆ. ಬೇಕು ಪದವನ್ನು ಸೇರಿಸಿ, ಬೇಕು ಪದವನ್ನು ಸೇರಿಸಿ ಕನ್ನಡ ವಾಕ್ಯಗಳು, ಕನ್ನಡ ವಾಕ್ಯಗಳು. ನೋಡಿ, ಈಸಿಯಾಗಿ ನಾವು ಇದನ್ನು ಜಸ್ಟ್ ಹಾಕಿದಷ್ಟೇ ಈ ಥರ ವಾಕ್ಯಗಳು. ನೋಡಿ, ಫಸ್ಟ್ ಸೆಂಟೆನ್ಸ್ ಈಸಿ ಉಂಟು ನೋಡಿ. ನ ನ ಗೆ ಎಲ್ರಿಗೂ ಕೂಡ ಹೆಲ್ಪ್ ಆಗ್ತದೆ ಇದು. ನನಗೆ ಊಟ ಬೇಕು. ನನಗೆ ಊಟ ಬೇಕು ಮೀನ್ಸ್, ನನಗೆ ಮೀನ್ಸ್ I, ಊಟ ಮೀನ್ಸ್ ರೈಸ್, ಬೇಕು means want. Okay, I want rice, like lunch. Okay, yeah, I want rice. Next, second one, ನನಗೆ ನೀರು ಬೇಕು. ನನಗೆ ನೀರು ಬೇಕು. I want water. Third sentence, ನನಗೆ ಪುಸ್ತಕ ಬೇಕು. I want book. I want book. Fourth sentence, ನನಗೆ ತಿಂಡಿ ಬೇಕು. I want ತಿಂಡಿ ಮೀನ್ಸ್ ಸ್ನ್ಯಾಕ್ಸ್. ನನಗೆ ತಿಂಡಿ ಬೇಕು. ಫಿಫ್ತ್ ಒನ್, ನನಗೆ ಅಂಗಿ ಬೇಕು. I want shirt or cloth like that. ನನಗೆ ಅಂಗಿ ಇನ್ಸ್ಟೆಡ್ ಬಟ್ಟೆ you can add. ನನಗೆ ಬಟ್ಟೆ ಬೇಕು. ಬಟ್ಟೆ ಮೀನ್ಸ್ ಕ್ಲೋತ್. ಓಕೆ, ಅಂಗಿ ಮೀನ್ಸ್ ಶರ್ಟ್. ನನಗೆ ಅಂಗಿ ಬೇಕು. This is the sentences. ನನಗೆ ಊಟ ಬೇಕು. I want rice. ನನಗೆ ನೀರು ಬೇಕು. I want water. ನನಗೆ ಪುಸ್ತಕ ಬೇಕು. I want book. ನನಗೆ ತಿಂಡಿ ಬೇಕು. I want snacks. ನನಗೆ ಅಂಗಿ ಬೇಕು. I want shirt. Yes, next five sentences. Sixth one. ನನಗೆ ಮಿಠಾಯಿ ಬೇಕು. ಮಿಠಾಯಿ ಬೇಕು. I want chocolate. Seventh one. ನನಗೆ ಉಪ್ಪು ಬೇಕು. ಉಪ್ಪು ಬೇಕು. I want salt. Eighth one. ನನಗೆ ಸಕ್ಕರೆ ಬೇಕು. ನನಗೆ ಸಕ್ಕರೆ ಬೇಕು. I want sugar. Ninth one. ನನಗೆ ಔಷಧಿ ಬೇಕು. I want medicine. Last one. ನನಗೆ ತರಕಾರಿ ಬೇಕು. I want vegetable. Yes. ನನಗೆ ಮಿಠಾಯಿ ಬೇಕು. I want chocolate. ನನಗೆ ಉಪ್ಪು ಬೇಕು. I want salt. ನನಗೆ ಸಕ್ಕರೆ ಬೇಕು. I want sugar. ನನಗೆ ಔಷಧಿ ಬೇಕು. I want medicine. ನನಗೆ ತರಕಾರಿ ಬೇಕು. I want vegetable. Yes, these sentences ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ತದೆ ಕೂಡ. ಎಸ್, ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Don't forget to click the bell icon. Yes, thank you for watching. Share it maximum.